ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಗಮಯುಗ ಚೋಳರು ಇವರ ಬಗ್ಗೆ ಕೆಲವೊಂದಷ್ಟು ಪ್ರಶ್ನೋತ್ತರಗಳು ಹಾಗೆ ಕೆಲವೊಂದಷ್ಟು ಮಾಹಿತಿಗಳನ್ನು ನಾನು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದೆ ಬರ್ತಕ್ಕಂತಹ ಎಲ್ಲ ರೀತಿಯಾದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗ್ತಕ್ಕಂತಹ ವೀಡಿಯೋಸ್ಗಳು ನನ್ನ ಚಾನಲಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಬನ್ನಿ, ಬೇಗ ಬೇಗ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ ನೋಡಿ, ಪಲ್ಲವರ ನಂತರ ಅಧಿಕಾರಕ್ಕೆ ಬಂದವರು ಯಾರು ಅಂತ ಹೇಳಿದ್ರೆ ಸಂಗಮಯುಗ ಚೋಳರು ಅಥವಾ ಚೋಳರೇನಿದ್ದಾರೆ ಪಲ್ಲವರ ನಂತರ ತಮ್ಮ ಒಂದು ಆಡಳಿತವನ್ನು ಶುರು ಮಾಡಿದಂಥವ್ರು. ಇನ್ನು ಚೋಳರ ಒಂದು ಕಾಲಾವಧಿ ಎಷ್ಟು ಅಂತ ಹೇಳಿದ್ರೆ ಅವರು ಕ್ರಿಸ್ತಶಕ 9ರಿಂದ 13ನೇ ಶತಮಾನದವರೆಗೆ ಅವರು ಆಳ್ವಿಕೆಯನ್ನು ಮಾಡ್ತಾರೆ ಅಥವಾ ಅವರ ಒಂದು ಆಡಳಿತದ ಕಾಲಾವಧಿ ಆಗಿರುತ್ತೆ. ಹಾಗೆಯೇ ಚೋಳರು ಪ್ರಭುತ್ವ ಸಾಧಿಸಿದಂತಹ ಪ್ರಮುಖ ದೇಶಗಳು ಅಥವಾ ಪ್ರಮುಖ ಪ್ರಾಂತ್ಯಗಳು ಯಾವುದು ಅಂತ ಹೇಳಿದ್ರೆ ತಮಿಳುನಾಡು ಆಗಿರ್ಬೋದು, ಆಂಧ್ರ ಪ್ರದೇಶ ಹಾಗೆ ಕರ್ನಾಟಕ, ಇವೇನಿದ್ದಾವೆ ಚೋಳರು ತಮ್ಮ ಒಂದು ಪ್ರಭುತ್ವವನ್ನು ಸಾಧಿಸಿದಂತಹ ಪ್ರಾಂತ್ಯಗಳು ಅಂತ ಹೇಳ್ಬೋದು. ಇನ್ನು ಚೋಳರು ವಿಜಯವನ್ನು ಸಾಧಿಸಿದಂತಹ ಹೊರದೇಶಗಳು ಯಾವುದು ಅಂತ ಹೇಳಿದ್ರೆ ಸಿಂಹಳ ಅಂತಂದರೆ ಇವಾಗಿನ ನಾವು ಶ್ರೀಲಂಕಾವನ್ನು ಮುಂಚೆ ನಾವು ಸಿಂಹಳ ಅಂತ ಹೇಳಿ ಕರಿತಾ ಇದ್ವಿ. ಶ್ರೀಲಂಕಾ ಆಗಿರ್ಬೋದು, ಆಗ್ನೇಯ ಏಷ್ಯಾ ರಾಜ್ಯಗಳಾಗಿರ್ಬೋದು, ಹಾಗೆಯೇ ಮಾಲ್ಡೀವ್ಸ್ ದ್ವೀಪಗಳು, ಇಲ್ಲಿ ಏನು ಚೋಳರು ತಮ್ಮ ಒಂದು ವಿಜಯವನ್ನು ಸಾಧಿಸಿರ್ತಾರೆ. ಹಾಗೆಯೇ ಭಾರತೀಯ ಸಂಸ್ಕೃತಿಯನ್ನು ವಿದೇಶಗಳಲ್ಲಿಯೂ ಹರಡಿಸೋದಕ್ಕೆ ಕಾರಣೀಭೂತರಾದವರು ಅಥವಾ ಕಾರಣೀಕರ್ತರಾದವರು ಯಾರು ಅಂತ ಹೇಳಿದ್ರೆ ಚೋಳರು. ನಮ್ಮ ಭಾರತದಲ್ಲಿ ಇರ್ತಕ್ಕಂತಹ ಕೆಲವೊಂದು ರೂಢಿ ಸಂಪ್ರದಾಯಗಳು ಹಾಗೆ ಸಂಸ್ಕೃತಿಯನ್ನು ಬೇರೆ ದೇಶದಲ್ಲಿಯೂ ಕೂಡ ಇವರು ಏನು ಮಾಡ್ತಾರೆ, ಎತ್ತಿ ಹಿಡಿತಕ್ಕಂತಹ ಕೆಲಸವನ್ನು ಮಾಡಿರ್ತಾರೆ. ಇನ್ನು ಆರನೇ ಪ್ರಶ್ನೆ, ಚೋಳರ ಕಾಲದಲ್ಲಿ ಕಟ್ಟಿಸಿದಂತಹ ಅತ್ಯಂತ ಖ್ಯಾತ ದೇವಾಲಯ ಯಾವುದು ಅಂತ ಹೇಳಿದ್ರೆ ತಂಜಾವೂರಿನಲ್ಲಿರ್ತಕ್ಕಂತಹ ಬೃಹದೀಶ್ವರ ದೇವಾಲಯ ಏನಿದೆ ಇದು ಚೋಳರ ಕಾಲದಲ್ಲಿ ಕಟ್ಟಿಸಿದಂತಹ ಒಂದು ದೇವಾಲಯ. ಇನ್ನು ಚೋಳ ವಂಶದ ಮೂಲ ಪುರುಷ ಯಾರು ಅಥವಾ ಚೋಳ ವಂಶದ ಮೊದಲನೇ ಅರಸ ಯಾರು ಅಂತ ಹೇಳಿದ್ರೆ ಕರಿಕಾಲ ಚೋಳ ಅಂತ ಹೇಳ್ಬಿಟ್ಟು ಇವರು ಚೋಳ ವಂಶದ ಮೂಲ ಪುರುಷರಾಗಿರ್ತಾರೆ. ಈ ಕರಿಕಾಲನ ರಾಜಧಾನಿ ಅಂದರೆ ಕರಿಕಾಲ ಚೋಳ ಏನು ಆಡಳಿತ ವಹಿಸ್ಕೊಂಡ್ರಲ್ವ, ಯಾವ ಒಂದು ಪ್ರಾಂತ್ಯವನ್ನು ಇವರು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಮಾಡ್ತಿದ್ರು ಅಂತ ಹೇಳಿದ್ರೆ ಊರಯೂರು ಅಥವಾ ಉರುಗಪುರ ಅಂತ ಹೇಳಿ ಕರೀತಾರೆ. ಈ ಒಂದು ಪ್ರಾಂತ್ಯವನ್ನ ಕರಿಕಾಲ ಚೋಳ ತನ್ನ ಒಂದು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ಸಂಗಮಯುಗ ಅಂತ ಹೇಳ್ದಲ್ವಾ, ಹಾಗಾದ್ರೆ ಸಂಗಮಯುಗ ಅಂತಂದ್ರೆ ಏನು ಅಂತ ಹೇಳಿದ್ರೆ ತಮಿಳು ಸಾಹಿತ್ಯ ಆರಂಭದ ಕಾಲವನ್ನ ಸಂಗಮಯುಗ ಅಂತ ಹೇಳಿ ಕರೀತಾರೆ. ಹಾಗಾಗಿ ಸಂಗಮಯುಗ ಚೋಳರು ಅಂತ ಹೇಳಿ ಇವರಿಗೆ ಬಂದಿರತಕ್ಕಂತಹ ಹೆಸರು. ಇನ್ನು 10ನೇ ಪ್ರಶ್ನೆ ನೋಡಿ, ವಿಜಯಾಲ ಚೋಳನ ರಾಜಧಾನಿ ಯಾವುದಾಗಿತ್ತು? ಇಲ್ಲಿ ಕರಿಕಾಲ ಚೋಳ ಯಾವುದನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡಿದ್ದ? ಉರುಗಪುರವನ್ನು ರಾಜಧಾನಿಯಾಗಿ ಮಾಡ್ಕೊಂಡಿದ್ದ. ನಂತರ ವಿಜಯಾಲ ಚೋಳ ತಂಜಾವೂರನ್ನ ಏನ್ ಮಾಡ್ಕೊಂಡಿರ್ತಾನೆ, ರಾಜಧಾನಿಯನ್ನಾಗಿ ಮಾಡ್ಕೊಂಡಿರ್ತಾರೆ. ಇನ್ನು ತೋಂಡೈ ಮಂಡಲ ಯುದ್ಧ ನಡೆದಿದ್ದು ಯಾರ್ಯಾರ ಮಧ್ಯೆ ಅಂತ ಹೇಳಿದ್ರೆ ಚೋಳರ ಆದಿತ್ಯ ಹಾಗೆಯೇ ಪಲ್ಲವರ ಅಪರಾಜಿತರ ಮಧ್ಯದಲ್ಲಿ ಈ ಒಂದು ತೋಂಡೈ ಮಂಡಲ ಯುದ್ಧ ನಡೆದಿರುವಂಥದ್ದು. ಚೋಳರ ರಾಜಲಾಂಛನ ಯಾವುದು ಅಂತ ಹೇಳಿದ್ರೆ ಹುಲಿ. ಹುಲಿ ಅನ್ನುವಂತಹ ಪ್ರಾಣಿಯನ್ನ ಚೋಳರು ಏನ್ ಮಾಡಿರ್ತಾರೆ, ರಾಜಲಾಂಛನವನ್ನಾಗಿ ಮಾಡಿಕೊಂಡು ಇವರು ತಮ್ಮ ಒಂದು ಆಡಳಿತವನ್ನು ನಡೆಸ್ತಾ ಇರ್ತಾರೆ. ಇನ್ನು ವಿಜಯಾಲ ಚೋಳ, ವಿಜಯಾಲನಿಗೆ ಇದ್ದಂತಹ ಒಂದು ಬಿರುದುಗಳು ಏನಪ್ಪಾ ಅಂತ ಹೇಳಿದ್ರೆ ಪರಕೇಸರಿ ಹಾಗೆ ರಾಜಕೇಸರಿ ಅಂತಕ್ಕಂತಹ ಬಿರುದುಗಳು ಚೋಳ ವಂಶದ ರಾಜ ವಿಜಯಾಲನಿಗೆ ಇದ್ದಿದ್ದು. ಇನ್ನು ಉತ್ತರ ಮೇರೂರು ಶಾಸನವನ್ನ ರಚಿಸಿದಂತಹ ಚೋಳರ ದೊರೆ ಯಾರು ಅಂತ ಹೇಳಿದ್ರೆ ಪರಾಂತಕ ಚೋಳ ಅಂತಕ್ಕಂಥವನೇನಿದ್ದಾನೆ ಉತ್ತರ ಮೇರೂರು ಅನ್ನುವಂತಹ ಒಂದು ಶಾಸನವನ್ನ ರಚನೆ ಮಾಡಿರ್ತಾನೆ. ಇನ್ನು ಪರಾಂತಕನಿಂದ ಸೋತಂತಹ ಪಾಂಡ್ಯರ ಅರಸ ಯಾರು ಅಂತ ಹೇಳಿದ್ರೆ ರಾಜಸಿಂಹ ಅಂತಕ್ಕಂಥವನು ಪರಾಂತಕನಿಂದ ಸೋತಂತಹ ಪಾಂಡ್ಯ ಅರಸನಾಗಿರ್ತಾನೆ. 16ನೇ ಪ್ರಶ್ನೆ ನೋಡಿ, ಪರಾಂತಕ ಏನಿದ್ದಾನೆ ಮಧುರೈಯನ್ನ ಗೆದ್ದಿದ್ರಿಂದ ಅವನಿಗೆ ಸಿಕ್ಕಿದಂತಹ ಬಿರುದು ಯಾವುದು ಅಂತ ಹೇಳಿದ್ರೆ ಮಧುರೈ ಕೊಂಡ. ಮಧುರೈ ಕೊಂಡ ಅಂತಕ್ಕಂತಹ ಬಿರುದು ಪರಾಂತಕನಿಗೆ. ಅವನು ಮಧುರೈಯನ್ನ ವಶಪಡಿಸ್ಕೊಂಡಿರ್ತಾನೆ ಅಥವಾ ಗೆದ್ದುಕೊಂಡಿರ್ತಾನೆ ಒಂದು ಪ್ರಾಂತ್ಯವನ್ನ, ಹಾಗಾಗಿ ಅವನಿಗೆ ಮಧುರೈ ಕೊಂಡ ಅನ್ನುವಂತಹ ಬಿರುದು ಬಂದಿರತ್ತೆ. ಇನ್ನು ವೆಲ್ಲೂರು ಕದನ, ಈ ಒಂದು ವೆಲ್ಲೂರು ಕದನ ಯಾವಾಗ ನಡೀತು ಅಂತ ಹೇಳಿದ್ರೆ ಕ್ರಿಸ್ತಶಕ 918ರಲ್ಲೇ ವೆಲ್ಲೂರು ಕದನ ನಡೆಯುತ್ತೆ. ಈ ವೆಲ್ಲೂರು ಕದನ ಯಾರ್ಯಾರ ಮಧ್ಯೆ ನಡೆಯುತ್ತೆ ಅಂತ ಹೇಳಿದ್ರೆ ಪರಾಂತಕ ಹಾಗೆ ರಾಜಸಿಂಹನ ಮಧ್ಯೆ ಈ ಒಂದು ವೆಲ್ಲೂರು ಕದನ ನಡೆಯುವಂಥದ್ದು. 19ನೇ ಪ್ರಶ್ನೆ, ಚೋಳರ ಪ್ರಸಿದ್ಧ ದೊರೆಗಳು ಯಾರು ಅಂತ ಹೇಳಿದ್ರೆ ರಾಜರಾಜ ಹಾಗೆಯೇ ರಾಜೇಂದ್ರ ಚೋಳ ಅನ್ನುವಂತಹ ಇಬ್ಬರು ದೊರೆಗಳೇನಿದ್ದಾರೆ ಚೋಳರ ಪ್ರಸಿದ್ಧ ದೊರೆಗಳು ಅನ್ನುವಂತಹ ಹೆಸರನ್ನ ಪಡ್ಕೊಂಡಿರೋ ಅಂಥದ್ದು. 20ನೇ ಪ್ರಶ್ನೆ, ಲಕ್ಷದ್ವೀಪ ಮತ್ತು ಮಾಲ್ಡೀವ್ಸ್ ದ್ವೀಪಗಳನ್ನು ವಶಪಡಿಸಿಕೊಂಡಂತಹ ಚೋಳರ ದೊರೆ ಯಾರು ಅಂತ ಹೇಳಿದ್ರೆ ರಾಜರಾಜ ಚೋಳ ಏನಿದ್ದಾನೆ ಇವನು ಲಕ್ಷದ್ವೀಪ ಹಾಗೆ ಮಾಲ್ಡೀವ್ಸ್ ದ್ವೀಪಗಳನ್ನು ವಶಪಡಿಸಿಕೊಂಡಿರ್ತಾನೆ. ಇನ್ನು ನೆಕ್ಸ್ಟು, ತಂಜಾವೂರಿನ ಬೃಹದೀಶ್ವರ ದೇವಾಲಯ ಆ ಒಂದು ದೇವಾಲಯವನ್ನ ನಿರ್ಮಾಣ ಮಾಡಿದವರು ಯಾರು ಅಂತ ಹೇಳಿದ್ರೆ ರಾಜರಾಜ ಚೋಳ. ಹಾಗೆಯೇ ರಾಜರಾಜ ಚೋಳ ಏನ್ ಮಾಡ್ತಾರೆ, ಸಿಂಹಳ ಅಂದ್ರೆ ಶ್ರೀಲಂಕಾದ ರಾಜಧಾನಿ ಅನುರಾಧಪುರವನ್ನ ಕೂಡ ಅವನು ವಶಪಡಿಸ್ಕೊಂಡಿರ್ತಾನೆ. ಸೊ ನಾ ಕಂಟಿನ್ಯೂಸ್ ಆಗಿ ರಾಜರಾಜ ಚೋಳರ ಬಗ್ಗೆ ಹೇಳ್ತಾ ಇದ್ದೀನಿ. ಏನು ಲಕ್ಷದ್ವೀಪ ಮತ್ತೆ ಮಾಲ್ಡೀವ್ಸನ್ನ ವಶಪಡಿಸ್ಕೊಂಡಿರ್ತಾನೆ. ತಂಜಾವೂರಲ್ಲಿರ್ತಕ್ಕಂತಹ ಬೃಹದೀಶ್ವರ ದೇವಾಲಯವನ್ನು ಕೂಡ ನಿರ್ಮಾಣ ಮಾಡಿರುವಂಥದ್ದು ರಾಜರಾಜ ಚೋಳ. ಹಾಗೆಯೇ ಸಿಂಹಳ ಅಂದ್ರೆ ಶ್ರೀಲಂಕಾದ ರಾಜಧಾನಿಯಾಗಿರುವಂತಹ ಅನುರಾಧಪುರವನ್ನ ಕೂಡ ಇವರು ವಶಪಡಿಸ್ಕೊಂಡಿರ್ತಾರೆ. ಇನ್ನು ಸಿಂಹಳದ ಮಹೇಂದ್ರವರ್ಮನನ್ನ ಸೋಲಿಸಿದಂತಹ ಚೋಳರ ದೊರೆ ಯಾರು ಅಂತ ಹೇಳಿದ್ರೆ ರಾಜೇಂದ್ರ ಚೋಳ. ಅಂದ್ರೆ ಶ್ರೀಲಂಕಾವನ್ನ ಆಳ್ವಿಕೆ ಮಾಡ್ತಾ ಇದ್ದಂತಹ ಮಹೇಂದ್ರವರ್ಮ ಅವನನ್ನ ಸೋಲಿಸಿದಂತಹ ಚೋಳರ ದೊರೆ ರಾಜೇಂದ್ರ ಚೋಳ. ನೆಕ್ಸ್ಟು, ಗಂಗಾ ತೀರದ ಬಂಗಾಳದ ಪಾಲದೊರೆ ಮಹಿಪಾಲನನ್ನ ಸೋಲಿಸಿದವರು ಯಾರು ಅಂತ ಹೇಳಿದ್ರೆ ರಾಜೇಂದ್ರ ಚೋಳ. ಇನ್ನು ಪಾಲದೊರೆ ಮಹಿಪಾಲನನ್ನ ಸೋಲಿಸಿದ್ರಿಂದ ರಾಜೇಂದ್ರ ಚೋಳನಿಗೆ ಸಿಕ್ಕಂತಹ ಬಿರುದು ಏನು ಅಂತ ಹೇಳಿದ್ರೆ ಗಂಗೈಕೊಂಡ ಚೋಳ ಅಂತ ಹೇಳ್ಬಿಟ್ಟು.
ರಾಜೇಂದ್ರ ಚೋಳನಿಗೆ ಸಿಕ್ಕಂತಹ ಒಂದು ಬಿರುದು. ಚೋಳಗಂಗಾ ಹೆಸರಿನಲ್ಲಿ ಕೆರೆಯನ್ನ ನಿರ್ಮಾಣ ಮಾಡಿದಂತಹ ದೊರೆ ಯಾರು ಅಂತ ಹೇಳಿದ್ರೆ ರಾಜೇಂದ್ರ ಚೋಳ. ಹಾಗೆಯೇ ಈ ರಾಜೇಂದ್ರ ಚೋಳನಿಗೆ ಸಿಕ್ಕಂತಹ ಬಿರುದು ಗಂಗೈಗೊಂಡ ಚೋಳ ಅಂತ ಹೇಳಿದೆ. ಅವನ ಹೆಸರಿನಿಂದಲೇ ಒಂದು ಹೊಸ ನಗರವನ್ನು ಕೂಡ ನಿರ್ಮಾಣ ಮಾಡ್ತಾನೆ, ಗಂಗೈಕೊಂಡ ಚೋಳಪುರಂ ಅಂತ ಹೇಳ್ಬಿಟ್ಟು ರಾಜೇಂದ್ರ ಚೋಳ ನಿರ್ಮಾಣ ಮಾಡ್ತಕ್ಕಂತಹ ಒಂದು ಹೊಸ ನಗರ ಆಗಿರುತ್ತೆ. ಹಾಗೆಯೇ ವಿದೇಶಿ ಅರಸರಿಂದ ಕಪ್ಪ ಕಾಣಿಕೆಯನ್ನು ಪಡೆದಂತಹ ಚೋಳರ ದೊರೆ ಯಾರಪ್ಪ ಅಂತ ಹೇಳಿದ್ರೆ ರಾಜೇಂದ್ರ ಚೋಳ. ಹಾಗೆಯೇ ವಿದೇಶಿ ಅರಸ ಅಂತ ಹೇಳಿದೆ, ರಾಜೇಂದ್ರ ಚೋಳನಿಗೆ ಕಪ್ಪ ನೀಡಿದಂತಹ ವಿದೇಶಿಯ ದೊರೆ ಯಾರು ಅಂತ ಹೇಳಿದ್ರೆ ಇಂಡೋನೇಷ್ಯಾದ ದೊರೆ ಶ್ರೀವಿಜಯ ಏನಿದ್ದಾರೆ ಅವರು ರಾಜೇಂದ್ರ ಚೋಳನಿಗೆ ಕಪ್ಪವನ್ನ ನೀಡ್ತಾ ಇದ್ದಿದ್ದು ಅಂತ ಹೇಳಿ. ಇನ್ನು ನೆಕ್ಸ್ಟ್, ರಾಜೇಂದ್ರನಿಂದ ಪರಾಭವಗೊಂಡ ಕಲ್ಯಾಣ ಚಾಲುಕ್ಯ ಅರಸ ಯಾರು ಅಂತ ಹೇಳಿದ್ರೆ ಜಯಸಿಂಹ ಏನಿದ್ದಾನೆ ರಾಜೇಂದ್ರ ಚೋಳನಿಂದ ಸೋತಂತಹ ಕಲ್ಯಾಣ ಚಾಲುಕ್ಯರ ಅರಸನಾಗಿದ್ದಾನೆ. ಇನ್ನು ಕಲ್ಯಾಣ ಚಾಲುಕ್ಯ ಅರಸ ಜಯಸಿಂಹ ರಾಜೇಂದ್ರನಿಂದ ಪರಾಭವಗೊಂಡಿದ್ದು ಯಾವ ಒಂದು ಕದನದಲ್ಲಿ ಅಥವಾ ಯಾವ ಒಂದು ಯುದ್ಧದಲ್ಲಿ ಅಂತ ಹೇಳಿದ್ರೆ ಮಸ್ಕಿ ಅಂತಕ್ಕಂತಹ ಒಂದು ಕದನದಲ್ಲಿ ಕಲ್ಯಾಣ ಚಾಲುಕ್ಯರ ಅರಸ ಜಯಸಿಂಹ ಮತ್ತೆ ರಾಜೇಂದ್ರ ಚೋಳ ಮುಖಾಮುಖಿ ಆದಂತಹ ಸಂದರ್ಭದಲ್ಲಿ ಜಯಸಿಂಹನನ್ನ ಏನು ರಾಜೇಂದ್ರ ಸೋಲ್ಸಿದ್ದಿದ್ದು ಅಂತ ಹೇಳಿ. 32ನೇ ಪ್ರಶ್ನೆ, ಕದರಂಗೊಂಡ ಅಂತಕ್ಕಂತಹ ಬಿರುದನ್ನ ಪಡೆದಿದ್ದಂಥ ಚೋಳರ ದೊರೆ ಯಾರು ಅಂತ ಹೇಳಿದ್ರೆ ರಾಜೇಂದ್ರ ಚೋಳ. ರಾಜೇಂದ್ರ ಚೋಳನಿಗೆ ಇನ್ನೂ ಒಂದು ಕೂಡ ಬಿರುದಿತ್ತು, ಏನು? ಗಂಗೈಗೊಂಡ ಚೋಳ ಅಂತ ಹೇಳ್ಬಿಟ್ಟು. ಗಂಗೈಗೊಂಡ ಚೋಳ ಅಂತಕ್ಕಂತಹ ಆ ಒಂದು ಬಿರುದು ಬಂದಿದ್ರಿಂದ ಅವನು ಒಂದು ಗಂಗೈಕೊಂಡ ಚೋಳಪುರಂ ಅಂತಕ್ಕಂತಹ ನಗರವನ್ನ ಅವನು ನಿರ್ಮಾಣ ಮಾಡ್ತಾನೆ. ಇಲ್ಲಿ ಕದರಂಗೊಂಡ ಅಂತಕ್ಕಂತಹ ಬಿರುದು ಏನಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಅವನಿಗೆ ವಿಜಯ ಸಂಭ್ರಮದ ಆಚರಣೆ. ಯಾಕೆ ಅವನು ವಿಜಯ ಸಂಭ್ರಮದ ಆಚರಣೆ ಮಾಡ್ತಿದ್ದ ಅಂತ ಹೇಳಿದ್ರೆ ಮಸ್ಕಿ ಕದನದಲ್ಲಿ ಅವನು ಏನ್ ಮಾಡ್ತಾನೆ, ಕಲ್ಯಾಣಿ ಚಾಲುಕ್ಯರ ಅರಸ ಜಯಸಿಂಹನನ್ನ ಅವನು ಪರಾಭವಗೊಳಿಸ್ತಾನೆ. ಆ ಒಂದು ವಿಜಯವನ್ನು ಅವನು ಸಂಭ್ರಮಾಚರಣೆ ಮಾಡಿದಂತಹ ಸಂದರ್ಭದಲ್ಲಿ ಅವನಿಗೆ ಬಂದಂತಹ ಬಿರುದು ಏನಪ್ಪಾ ಅಂತ ಹೇಳಿದ್ರೆ ಕದರಂಗೊಂಡ ಅಂತ ಹೇಳಿ ಬಿರುದು ಅವನಿಗೆ ಸಿಗುತ್ತೆ ರಾಜೇಂದ್ರ ಚೋಳನಿಗೆ. ಇನ್ನು 34ನೇ ಪ್ರಶ್ನೆ, ಸಂಗಮಯುಗದ ಪಾಂಡ್ಯರ ಪ್ರಸಿದ್ಧ ಅರಸ ಯಾರು ಅಂತ ಹೇಳಿದ್ರೆ ನೆಡುಂಜಳಿಯನ್ ಅಂತಕ್ಕಂಥವನು ಏನು ಸಂಗಮಯುಗದ ಪಾಂಡ್ಯದ ಪ್ರಸಿದ್ಧ ಅರಸನಾಗಿರ್ತಾನೆ. ಅಶೋಕನ ಶಾಸನಗಳಲ್ಲಿ ಉಲ್ಲೇಖಿಸಿರುವಂತಹ ತಮಿಳು ರಾಜ್ಯಗಳು ಯಾವುದು ಅಂತ ಹೇಳಿದ್ರೆ ಪಾಂಡ್ಯ, ಚೋಳ ಮತ್ತೆ ಚೇರ ಏನಿದೆ ಇದು ತಮಿಳು ರಾಜ್ಯಗಳಾಗಿರುವಂಥದ್ದು. ಈ ಒಂದು ತಮಿಳು ರಾಜ್ಯಗಳು ಅಶೋಕನ ಶಾಸನಗಳಲ್ಲಿ ಈ ಮೂರು ರಾಜ್ಯಗಳನ್ನ ಉಲ್ಲೇಖ ಮಾಡಿರುವಂಥದ್ದು. ಇನ್ನು ಚಾಳುಕ್ಯ ದೊರೆ ಒಂದನೇ ಸೋಮೇಶ್ವರನನ್ನ ಸೋಲಿಸಿದಂತಹ ಚೋಳರ ದೊರೆ ಯಾರು ಅಂತ ಹೇಳಿದ್ರೆ ರಾಜಾದಿರಾಜ, ಅಂದ್ರೆ ಒಂದನೇ ರಾಜಾದಿರಾಜ ಚಾಳುಕ್ಯರ ದೊರೆ ಸೋಮೇಶ್ವರನನ್ನ ಸೋಲಿಸ್ತಕ್ಕಂಥದ್ದು. ಚಾಳುಕ್ಯರು ರಾಜಾದಿರಾಜ ಚೋಳನನ್ನ ಸೋಲಿಸಿದ್ದು ಎಲ್ಲಿ ಅಂತ ಹೇಳಿದ್ರೆ ಅಥವಾ ಯಾವ ಒಂದು ಯುದ್ಧದಲ್ಲಿ ಅಂತ ಹೇಳಿದ್ರೆ ಕೊಪ್ಪಂ ಅಂತಕ್ಕಂತಹ ಯುದ್ಧದಲ್ಲಿ ಚಾಳುಕ್ಯರ ರಾಜಾದಿರಾಜ ಚೋಳವನ್ನ ಸೋಲಿಸಿರುವಂಥದ್ದು. ರಾಜಾದಿರಾಜ ಚೋಳನನ್ನ ಸೋಲಿಸಿ ಕೊಂದಂತಹ ಚಾಳುಕ್ಯರ ದೊರೆ ಯಾರು ಅಂತ ಹೇಳಿದ್ರೆ ಒಂದನೇ ಸೋಮೇಶ್ವರ ಅಥವಾ ಸೋಮೇಶ್ವರ. ಚೋಳರ ಕೊನೆಯ ದೊರೆ ಯಾರು ಅಂತ ಹೇಳಿದ್ರೆ ಮೂರನೇ ಕಲೋತುಂಗ ಅಂತಕ್ಕಂಥವನೇನು ಚೋಳರ ಅಥವಾ ಚೋಳ ವಂಶದ ಕೊನೆಯ ದೊರೆಯಾಗಿರ್ತಾನೆ. ಇನ್ನು ಚೋಳ ರಾಜ್ಯದ ವಿಭಾಗಗಳು ಅಂದರೆ ಆಡಳಿತದ ಪ್ರಾಂತ್ಯಗಳು ಯಾವುದು ಅಂತ ಹೇಳಿದ್ರೆ ಮಂಡಲ ಆಗಿರ್ಬೋದು, ನಾಡು, ಒಳನಾಡು ಮತ್ತು ಗ್ರಾಮ ಅಂತಕ್ಕಂತಹ ನಾಲ್ಕು ವಿಭಾಗಗಳು ಅವರ ಒಂದು ಆಡಳಿತದಲ್ಲಿ ಇತ್ತು. ಇನ್ನು ಗ್ರಾಮಗಳಲ್ಲಿ ಇರ್ತಾ ಇದ್ದಂತಹ ಸ್ಥಳೀಯ ಸಂಸ್ಥೆಗಳು ಯಾವುದು ಅಂತ ಹೇಳಿದ್ರೆ ಉರ್ ಮತ್ತು ಸಭಾ ಅಂತಕ್ಕಂಥದ್ದು ಈ ಒಂದು ಚೋಳ ವಂಶದ ಚೋಳ ರಾಜ್ಯದ ಆಡಳಿತದಲ್ಲಿ ಇರ್ತಕ್ಕಂತಹ ಒಂದು ಸಂಸ್ಥೆಗಳು ಅಂತ ಹೇಳ್ಬೋದು.
ಇನ್ನು ಗ್ರಾಮಗಳಲ್ಲಿ ಇರ್ತಾ ಇದ್ದಂತಹ ಪ್ರಜೆಗಳ ಸಭೆಗೆ ಉರ್ ಅಂತ ಹೇಳಿ ಕರೀತಾ ಇದ್ರು. ಚೋಳರ ಗ್ರಾಮಾಡಳಿತದ ಬಗ್ಗೆ ಉಲ್ಲೇಖವಿರ್ತಕ್ಕಂತಹ ಶಾಸನ ಯಾವುದು ಅಂತ ಹೇಳಿದ್ರೆ ಉತ್ತರ ಮೇರೂರು ಶಾಸನ. ನಾನು ಆವಾಗಲೇ ಹೇಳಿದೆ, ಈ ಒಂದು ಉತ್ತರ ಮೇರೂರು ಅಂತಕ್ಕಂತಹ ಒಂದು ಶಾಸನವನ್ನ ಯಾರು ರಚನೆ ಮಾಡಿದ್ದು ಅಥವಾ ಯಾರು ಬರ್ದಿರೋದು ಅಂತ ಹೇಳಿದ್ರೆ ಪರಾಂತಕ ಚೋಳ ಅಂತಕ್ಕಂಥ ಚೋಳ ದೊರೆ ಏನಿದ್ದಾರೆ ಇವರು ಉತ್ತರ ಮೇರೂರು ಶಾಸನವನ್ನ ರಚನೆ ಮಾಡಿರುವಂಥದ್ದು. ಈ ಒಂದು ಉತ್ತರ ಮೇರೂರು ಶಾಸನದಲ್ಲಿಯೇ ಈ ಒಂದು ಚೋಳರ ಗ್ರಾಮಾಡಳಿತದ ಬಗ್ಗೆ ಉಲ್ಲೇಖ ಇರುವಂಥದ್ದು. ಇನ್ನು ತಂಜಾವೂರಿನ ಬೃಹದೀಶ್ವರ ದೇವಾಲಯವನ್ನ ನಿರ್ಮಾಣ ಮಾಡಿದವರು ಯಾರು ಅಂತ ಹೇಳಿದ್ರೆ ಚೋಳರು. ಚೋಳರಲ್ಲಿ ರಾಜರಾಜ ಅಂತಕ್ಕಂತಹ ದೊರೆ ಏನಿದ್ದಾನೆ ಇವರು ತಂಜಾವೂರಿನಲ್ಲಿರ್ತಕ್ಕಂತಹ ಬೃಹದೀಶ್ವರ ದೇವಾಲಯವನ್ನು ನಿರ್ಮಾಣ ಮಾಡಿರುವಂಥದ್ದು. ಇನ್ನು ಬೃಹದೀಶ್ವರ ದೇವಾಲಯ ಗರ್ಭಗೃಹದ ಮೇಲೆ ಇರ್ತಕ್ಕಂತಹ ಗೋಪುರ ಎಷ್ಟು ಅಡಿ ಎತ್ತರ ಇದೆ ಅಂತ ಹೇಳಿದ್ರೆ ಸುಮಾರು 200 ಅಡಿ ಎತ್ತರ ಇರ್ತಕ್ಕಂತಹ ಒಂದು ಬೃಹದೀಶ್ವರ ದೇವಾಲಯದ ಗರ್ಭಗೃಹದ ಮೇಲೆ ಇರ್ತಕ್ಕಂತಹ ಒಂದು ಗೋಪುರದ ಎತ್ತರ. ಇನ್ನು ತಂಜಾವೂರಿನ ಬೃಹದೀಶ್ವರ ದೇವಾಲಯವನ್ನು ನಿರ್ಮಾಣ ಮಾಡಿದ್ದು ಎಷ್ಟರಲ್ಲಿ ಅಂತ ಹೇಳಿದ್ರೆ ಕ್ರಿಸ್ತಶಕ 1009ರಲ್ಲಿ ಈ ಒಂದು ಬೃಹದೀಶ್ವರ ದೇವಾಲಯ ನಿರ್ಮಾಣ ಆಗಿರೋವಂಥದ್ದು. ಚೋಳರ ಕಾಲದ ವಿಶ್ವವಿಖ್ಯಾತ ಕಲಾಕೃತಿಗಳು ಯಾವ್ಯಾವುದು ಅಂತ ಹೇಳಿದ್ರೆ ಏಕಶಿಲಾ ನಂದಿ, ಹಾಗೆಯೇ ಕಂಚಿನ ನಟರಾಜ ಮೂರ್ತಿ ಏನಿದೆ ಈ ಒಂದು ಚೋಳರ ಕಾಲದ ಪ್ರಸಿದ್ಧ ಅಥವಾ ವಿಶ್ವವಿಖ್ಯಾತ ಕಲಾಕೃತಿಗಳು ಅಂತ ಹೇಳ್ಬೋದು. ಕಂಬ ಕವಿ ಅಂತಕ್ಕಂತಹ ಕವಿ ಏನಿದ್ದಾನೆ ಅವನು ಬರೆದಿರುವಂತಹ ಕೃತಿ ಯಾವುದು ಅಂತ ಹೇಳಿದ್ರೆ ಕಂಬ ರಾಮಾಯಣ ಅನ್ನುವಂತಹ ಒಂದು ಕೃತಿಯನ್ನ ಕಂಬ ಕವಿ ಬರೆದಿರುವಂಥದ್ದು. ಹಾಗೆಯೇ 49ನೇ ಪ್ರಶ್ನೆ, ಸೆಕ್ಕಿಲಾರ ಬರೆದಿರ್ತಕ್ಕಂತಹ ಕೃತಿ ಯಾವುದು ಅಂತ ಹೇಳಿದ್ರೆ ಪೆರಿಯ ಪುರಾಣ ಅನ್ನುವಂತಹ ಒಂದು ಕೃತಿ ಅಥವಾ ಗ್ರಂಥವನ್ನ ಸೆಕ್ಕಿಲಾರ ಬರೆದಿರುವಂಥದ್ದು. ಇನ್ನು 50ನೇ ಪ್ರಶ್ನೆ, ತಿರುಕ್ಕದೇವ ರಚಿಸಿರ್ತಕ್ಕಂತಹ ಕೃತಿ ಯಾವುದು ಅಂತ ಹೇಳಿದ್ರೆ ಜೀವಕ ಚಿಂತಾಮಣಿ ಅನ್ನುವಂತಹ ಒಂದು ಕೃತಿ ಅಥವಾ ಗ್ರಂಥವನ್ನ ತಿರುಕದೇವ ರಚನೆ ಮಾಡಿರೋ ಅಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಂಗಮಯುಗ ಚೋಳರ ಬಗ್ಗೆ ನೀವು ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.